ರಾಷ್ಟ್ರಪಕ್ಷಿ ನವಿಲು ಗರಿಬಿಚ್ಚಿ ನರ್ತಿಸುವುದನ್ನು ನೋಡುವುದೇ ಸೊಗಸು. ಇಂತಹ ನೂರಾರು ನವಿಲುಗಳು ಒಂದೇ ಕಡೆ ಕಾಣಸಿಗುವುದು ಅಪರೂಪ. ಆದರೆ ಹಾವೇರಿ ಜಿಲ್ಲೆಯ ಬಂಕಾಪುರದಲ್ಲಿ ನವಿಲು ಸಂರಕ್ಷಣಾ ಧಾಮವಿದ್ದು ಹಲವು ವಿಶೇಷತೆಗಳ ಆಗರವಾಗಿದೆ. ಈ ಕುರಿತು ಒಂದು ವರದಿ.
ಹಾವೇರಿ ಜಿಲ್ಲೆ ಕರುನಾಡಿನ ಮಧ್ಯಭಾಗದಲ್ಲಿರುವ ಪ್ರದೇಶ. ತ್ರಿಪದಿಗಳ ಮೂಲಕ ಜಗತ್ತಿನ ಕಣ್ಣು ತೆರೆಸಿದ ಕವಿ ಸರ್ವಜ್ಞ, ದಾಸಶ್ರೇಷ್ಠ ಕನಕದಾಸರು, ಹಾನಗಲ್ ಕುಮಾರ ಶಿವಯೋಗಿಗಳು, ಸಂತ ಶಿಶುನಾಳ ಶರೀಫರು, ಕಾದಂಬರಿ ಪಿತಾಮಹ ಗಳಗನಾಥರು, ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಮೊದಲಾದ ಹಲವು ಗಣ್ಯರು ಹುಟ್ಟಿದ ಈ ನಾಡು ನಮ್ಮ ರಾಷ್ಟ್ರ ಪಕ್ಷಿ ನವಿಲುಗಳಿಗೂ ಖ್ಯಾತಿ ಪಡೆದಿದೆ. ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರದಲ್ಲಿ ದೇಶದ ಎರಡನೇ ನವಿಲು ಸಂರಕ್ಷಣಾ ಮೀಸಲು ಪ್ರದೇಶವಿದ್ದು, ಇದು ಜನಾಕರ್ಷಣೆಯ ಕೇಂದ್ರವೂ ಆಗಿದೆ. ಹಾವೇರಿ ಜಿಲ್ಲಾ ಕೇಂದ್ರದಿಂದ ಹದಿನೆಂಟು ಕಿಲೋಮೀಟರ್ ದೂರದ ಬೆಟ್ಟ ಗುಡ್ಡಗಳಿಂದ ಕೂಡಿದ ಕುರುಚಲು ಕಾಡಿರುವ ಈ ಪ್ರದೇಶದಲ್ಲಿ ನೂರಾರು ನವಿಲುಗಳು ಇದ್ದ ಕಾರಣ ಕರ್ನಾಟಕ ಸರ್ಕಾರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅನ್ವಯ ಎರಡು ಸಾವಿರದ ಆರರ ಜೂನ್ ಒಂಬತ್ತರಂದು ಬಂಕಾಪುರ ಗ್ರಾಮದ ಕೋಟೆ ವ್ಯಾಪ್ತಿಯ ನೂರ ಮೂವತ್ತೊಂಬತ್ತು ಪಾಯಿಂಟ್ ಒಂದು ಸೊನ್ನೆ ಎಕರೆ ಪ್ರದೇಶವನ್ನು ಬಂಕಾಪುರ ನವಿಲು ಸಂರಕ್ಷಣಾ ಮೀಸಲು ಎಂದು ಘೋಷಿಸಿದೆ. ಜಾಲಿಯ ಮರಗಳು, ಮುಳ್ಳಿನ ಪೊದೆಗಳು, ಬೆಟ್ಟ ಗುಡ್ಡ ಇರುವ ಈ ಪ್ರದೇಶ ನವಿಲುಗಳ ಉತ್ತಮ ಆವಾಸ ಸ್ಥಾನವಾಗಿದೆ. ಬೆಳಗಿನ ಮತ್ತು ಸಂಜೆಯ ವೇಳೆ ನವಿಲು ಧಾಮದಲ್ಲಿ ಒಂದು ಸುತ್ತು ಹಾಕಿದರೆ ಸ್ವಚ್ಛಂದವಾಗಿ ವಿಹರಿಸುವ, ಗರಿಬಿಚ್ಚಿ ನರ್ತಿಸುವ ನವಿಲುಗಳ ದರ್ಶನವಾಗುತ್ತದೆ ಎನ್ನುತ್ತಾರೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಬ್ದುಲ್ ಅಜೀಜ್.
ಸುಮಾರು ಐವತ್ತಾರು ಪಾಯಿಂಟ್ ಫೈವ್ ತ್ರೀ ಹೆಕ್ಟರ್ ಪ್ರದೇಶವನ್ನು ಒಳಗೊಂಡ ಈ ಪಕ್ಷಿಧಾಮದಲ್ಲಿ ಸುಮಾರು ಐವತ್ತೇಳು ವಿಧದ ಪಕ್ಷಿಗಳನ್ನು ಈಗಾಗಲೇ ಗುರುತಿಸಿದ್ದಾರೆ. ಅದರಲ್ಲಿ ಪಿಕಾಕ್ ಎಂದೇನು ರಾಷ್ಟ್ರೀಯ ಪಕ್ಷಿ ನವಿಲು ಒಂದು ಫ್ಲ್ಯಾಗ್ಶಿಪ್.
ಬಹಳಷ್ಟು ಜನರು ನವಿಲುಗಳನ್ನು ಮೃಗಾಲಯದಲ್ಲಿ ನೋಡಿರುತ್ತಾರೆ. ಇಂದಿನ ಮಕ್ಕಳು ಪುಸ್ತಕ, ಟಿವಿ, ಮೊಬೈಲ್ಗಳಲ್ಲಿ ನವಿಲು ನರ್ತಿಸುವುದನ್ನ ನೋಡಿದ್ದಾರೆ. ಆದರೆ ಬಂಕಾಪುರದ ನವಿಲು ಧಾಮಕ್ಕೆ ಬಂದರೆ ಪ್ರಕೃತಿ ಪರಿಸರದಲ್ಲಿ ನಿರ್ಭೀತಿಯಿಂದ ಸ್ವಚ್ಛಂದವಾಗಿ ವಿಹರಿಸುವ ನವಿಲುಗಳನ್ನ ಕಾಣಬಹುದು. ಕ್ಯಾಮೆರಾದಲ್ಲಿ ನವಿಲುಗಳ ಸುಂದರ ನೋಟವನ್ನ ಸೆರೆ ಹಿಡಿಯಬಹುದು ಎನ್ನುತ್ತಾರೆ ವನ್ಯಜೀವಿ ಛಾಯಾಗ್ರಾಹಕ ಮಾಲತೇಶ ಅಂಗೂರ.
ಮಕ್ಳಿಗೆ ನವಿಲು ಅಂದ್ರೆ ಈ ಚಿತ್ರಪಟದಾಗ ತೋರಿಸೋದಕ್ಕಿಂತ ಅವುಗಳ ಈ ರೀತಿ ಇಂಥಲ್ಲಿ ಪ ಅವ್ರ ಪಾಲಕರು ಮಕ್ಕಳನ್ನ ಕರ್ಕೊಂಬಂದು ತೋರಿಸಿದ್ರೆ ನವಿಲುಗಳ ಒಂದು ಜೀವನ ಶೈಲಿ, ಅವ್ರ ಜೀವನ ವೈಖರಿ ಮತ್ತು ನವಿಲು ನೃತ್ಯ, ಅದನ್ನ ನೃತ್ಯ ನೋಡೋದು ಒಂದು ಅದ್ಭುತ ಅನುಭವ. ಅದು ಜೀವನದೊಳಗೆ ನಾವು ಇವತ್ತು ಏನೆಲ್ಲ ನೋಡ್ತದೆ, ಆದ್ರೆ ಈ ಕಾಡು ಪ್ರದೇಶದೊಳಗೆ ಅಥವಾ ಈ ನವಿಲು ಧಾಮದೊಳಗೆ ಆ ನವಿಲುಗಳ ಸ್ವಚ್ಛಂದ ನೃತ್ಯ ಪ್ರದರ್ಶನ ಐತಲ್ಲ, ಅದೊಂದು ಬತ್ ಒಂದು ಮನಸ್ಸಿಗೆ ಒಂದು ಮುದ ನೀಡುವಂಥ ಒಂದು ದೃಶ್ಯ ಅದು.
ಎರಡನೇ ಶನಿವಾರ, ಭಾನುವಾರ ಸೇರಿದಂತೆ ಸರ್ಕಾರಿ ರಜಾ ದಿನಗಳಲ್ಲಂತೂ ನವಿಲುಧಾಮ ಪ್ರವಾಸಿಗರಿಂದ ತುಂಬಿ ತುಳುಕುತ್ತದೆ. ಇಲ್ಲಿಗೆ ಬರುವ ಪ್ರವಾಸಿಗರು ನವಿಲುಗಳ ಓಡಾಟ, ಝೇಂಕಾರ ಮತ್ತು ನರ್ತನವನ್ನು ನೋಡಿ ಅಮಿತಾನಂದ ಅನುಭವಿಸುತ್ತಾರೆ.
ಅತಿ ಸುಂದರವಾದಂಥದ್ದು ನಮ್ಮ ಭಾರತೀಯ ನವಿಲು. ಈ ನವಿಲುಗಳಲ್ಲಿ ಮೂರು ಜಾತಿಗಳನ್ನು, ಮೂರು ವಿಧಗಳನ್ನು ನೋಡಬಹುದು. ಒಂದು ಭಾರತೀಯ ನವಿಲು ಮತ್ತು ಹಸಿರು ನವಿಲು, ಮತ್ತೊಂದು ಕಾಂಗೋ ನವಿಲು ಅಂತ. ಈ ಮೂರು ನವಿಲುಗಳಲ್ಲಿ ನಮ್ಮ ಭಾರತೀಯ ನವಿಲು ಅತ್ಯಂತ ಸುಂದರವಾದಂಥ ನವಿಲು.
ಬಂಕಾಪುರದ ನವಿಲು ಧಾಮದಲ್ಲಿ ಸಾವಿರಾರು ಸಂಖ್ಯೆಯ ನವಿಲುಗಳಿವೆ. ಸಂರಕ್ಷಿತ ಧಾಮ ಆದ ಮೇಲೆ ವರ್ಷದಿಂದ ವರ್ಷಕ್ಕೆ ನವಿಲುಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತಿದೆ. ಹೀಗಾಗಿ ಬಂಕಾಪುರಕ್ಕೆ ಬರುವ ಎಲ್ಲರಿಗೂ ರಾಷ್ಟ್ರಪಕ್ಷಿಯ ದರ್ಶನ ಆಗೇ ಆಗುತ್ತದೆ ಎನ್ನುವುದು ಸ್ಥಳೀಯರ ಅಂಬೋಣ.
ಸಾಕಷ್ಟು ಸುಂದರವಾದ ಪರಿಸರ ಐತಿ. ಆಮೇಲೆ ನವಿಲು ಸಂರಕ್ಷಣೆ ಇದೈತಿ ಇಲ್ಲಿ. ಬೆಳಗಿನ ಟೈಮ್ನಾಗ ಬಂದ್ರೆ ಭಾಳ ಚೆನ್ನಾಗಿರ್ತೈತಿ. ಹಿಂಗಂತೇಳಿ ನಾವು ಹದಿನೈದು ದಿವ್ಸಕ್ಕೆ ತಿಂಗ್ಳಿಗೊಮ್ಮೆ ಇಲ್ಲಿ ಬರ್ತೇವೆ. ಭಾಳ ಚಂದ ಇದೈತಿ ಇಲ್ಲಿ.
ಬಂಕಾಪುರದ ನವಿಲು ಧಾಮದ ಸುತ್ತಲೂ ಬೇಲಿ ಅಳವಡಿಸಿ ಸಂರಕ್ಷಿಸಲಾಗಿದೆ. ಹೀಗಾಗಿ ಈ ಪ್ರದೇಶದೊಳಗೆ ಸುರಕ್ಷತೆ ಇದ್ದು ನವಿಲುಗಳು ಮೊಟ್ಟೆಯಿಟ್ಟು ಮರಿ ಮಾಡುತ್ತವೆ. ಬಂಕಾಪುರದ ನವಿಲು ಧಾಮ ನೋಡಲು ಕೇವಲ ಹಾವೇರಿ ಜಿಲ್ಲಾ ಮಾತ್ರವಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಗಳು ಹಾಗೂ ದೇಶದ ಮೂಲೆ ಮೂಲೆಗಳಿಂದ ಮತ್ತು ವಿದೇಶಗಳಿಂದಲೂ ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ನಮ್ಮ ರಾಷ್ಟ್ರಪಕ್ಷಿಯ ಸೊಬಗು ಕಣ್ತುಂಬಿಕೊಳ್ಳುತ್ತಾರೆ.
ನವಿಲುಧಾಮದಲ್ಲಿ ಸುಮಾರು ನವಿಲುಗಳು ಇಲ್ಲಿ ಇವೆ. ಇದು ಸುಮಾರು ಒಂದು ನೂರ ಮೂವತ್ತೊಂಬತ್ತು ಎಕರೆ ಪ್ರದೇಶದಲ್ಲಿ ಈ ನವಿಲುಧಾಮ ಹರಡಿಕೊಂಡಿದೆ.
ನವಿಲುಗಳ ಸ್ವಭಾವ, ವಿವಿಧ ಋತುಮಾನಗಳಲ್ಲಿ ಅವುಗಳ ವರ್ತನೆ, ನಡವಳಿಕೆಯ ಬಗ್ಗೆ ಅಧ್ಯಯನ ಮಾಡುವ ಸಂಶೋಧನಾ ವಿದ್ಯಾರ್ಥಿಗಳೂ ಇಲ್ಲಿಗೆ ಆಗಮಿಸಿ ಹಲವಾರು ದಿನ ಉಳಿದು ಅಧ್ಯಯನ ಮಾಡುತ್ತಾರೆ. ಪರಿಸರ ಪ್ರೇಮಿಗಳು, ವನ್ಯಜೀವಿ ಛಾಯಾಗ್ರಾಹಕರಿಗೆ ನವಿಲು ಧಾಮ ಅಚ್ಚುಮೆಚ್ಚಿನ ತಾಣವೂ ಆಗಿದೆ.